ವೀಕ್ಷಕರೇ ನಮಸ್ಕಾರ. ಸುದ್ದಿ ಮಾಡಬೇಕಾದ ಮಾಧ್ಯಮಗಳು ಮತ್ತೆ ಸುದ್ದಿಯಲ್ಲಿವೆ. BJP ಯ ಯೋಜಿತ ಪ್ರಚಾರಗಳಿಗೆ ತಕ್ಕಂತೆ ಮಾಧ್ಯಮಗಳು ಕುಣಿತವೆ ಎಂಬ ಆರೋಪ ಮೊದಲಿನಿಂದಲೂ ಇದೆ. ಆದರೆ ಯಾವ ವಿಚಾರದ ಪರ ನಿಲ್ಲಬೇಕೋ ಆ ವಿಚಾರಗಳ ಪರ ಇವರು ನಿಲ್ಲುವುದಿಲ್ಲ ಎಂಬುದು ಮತ್ತೆ ಚರ್ಚೆಯ ಮುನ್ನೆಲೆಗೆ ಬಂದಿದೆ. ವಿಧಾನ ಪರಿಷತ್ನಲ್ಲಿ BJP ಸದಸ್ಯ c t ravi ಅವರು ಸಚಿವೆ lakshmi hebbalkar ಅವರಿಗೆ ಪ್ರಾಸ್ಟಿಟ್ಯೂಟ್ ಅಂತ ಬಳಸಿದ್ದಾರೆ ಎಂಬುದು ಭಾರಿ ವಿವಾದವನ್ನು ಹುಟ್ಟಿಹಾಕಿದೆ. c t ravi ವಿರುದ್ಧ ಈಗ ಕೇಸ್ ದಾಖಲಾಗಿ ಕೋರ್ಟ್ ಮೆಟ್ಟಿಲು ಕೂಡ ಈ ಪ್ರಕರಣ ಏರಿದೆ. ರವಿಯ ಬಂಧನದಿಂದ ಹಿಡಿದು BJP ಕಟ್ಟುತ್ತಿರುವಂತಹ ಪಿತೂರಿ ಕಥನಗಳನ್ನು ಸಮಚಿತ್ತದಿಂದ ವರದಿ ಮಾಡಬೇಕಾದ ಮಾಧ್ಯಮಗಳು ಭಾರೀ ಪ್ರಚಾರವನ್ನು BJP ಯ ಯೋಜಿತ ಪ್ರಚಾರಕ್ಕೆ ತಕ್ಕಂತೆ ನೀಡುತ್ತಾ ಬಂದಿರುವುದು ಕಾಣ್ತಾ ಇದೆ. ಪ್ರಾಸ್ಟಿಟ್ಯೂಟ್ ಎಂಬ ಪದವನ್ನು ನಾನು ಬಳಸಿಲ್ಲ, ಅದಕ್ಕೆ ಆಧಾರವಿಲ್ಲ ಎಂಬ ವಾದವನ್ನು c t ravi ಮಾಡಿದ್ದಾರೆ. ಅದಕ್ಕೆ ಮಾಧ್ಯಮಗಳು ಕೊಟ್ಟಿರುವ ಪ್ರಚಾರ ಕೂಡ ಮಿತಿಮೀರಿಯಾಗಿದೆ. ಮತ್ತೊಂದೆಡೆ BJP ಬೆಂಬಲಿಗರು ಭಾಳ ಅಶ್ಲೀಲವಾಗಿ ಕಮೆಂಟ್ನ ಮಾಡ್ತಾ ಇದ್ದಾರೆ, ಅಂತಹ ವರದಿಗಳನ್ನು ಪ್ರಚೋದನೆ ಮಾಡ್ತಾ ಇದ್ದಾರೆ. ಸಿ ಟಿ ರವಿಯನ್ನು ಮಹಾತ್ಮ ಎಂಬಂತೆ ತೋರಿಸಲಾಗ್ತಾ ಇದೆ. ಸಿ ಟಿ ರವಿಯನ್ನು ರಾತ್ರಿಯೆಲ್ಲ ಅಲೆದಾಡಿಸಿದಂತಹ ಪೊಲೀಸರು, ಸಿ ಟಿ ರವಿಗೆ ಪೊಲೀಸರಿಂದ ಕಿರುಕುಳ, ಚಿಕ್ಕಮಗಳೂರು ಬಂದ್ ಬಂದ್ ಬಂದ್, ಕೋರ್ಟ್ ಮುಂದೆ ಗುಡುಗಿದ c t ravi, Ashok ಪ್ರತಿಕ್ರಿಯೆ, ವಿಜಯೇಂದ್ರ ಪ್ರತಿಕ್ರಿಯೆ, Ashwath narayana ಪ್ರತಿಕ್ರಿಯೆ, ಹೀಗೆ BJP ನಾಯಕರೆಲ್ಲ ಮೈಕ್ ಮುಂದೆ ಮಾತಾಡ್ತಾ ಹೇಳಿಕೆಗಳನ್ನು ಕೊಡ್ತಾ ಹೋಗ್ತಾರೆ. ಮಾಧ್ಯಮಗಳು ಅವುಗಳನ್ನು ಬಿತ್ತರಿಸ್ತಾ ಹೋಗ್ತವೆ. ನಡುನಡುವೆ Congress ನಾಯಕರ ಹೇಳಿಕೆಗಳನ್ನು ಕೂಡ ಪ್ರಕಟಿಸಿರುವುದು ಸುಳ್ಳಲ್ಲ. ಆದರೆ ಪ್ರತಿಕ್ಷಣವೂ ಸಿ ಟಿ ರವಿಯ ಸುತ್ತ ಮಾಧ್ಯಮಗಳು ವರದಿಯನ್ನು ಮಾಡ್ತಾ ಮುಂದುವರಿತವೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಧ್ಯಮಗಳು ಯಾವುದನ್ನು ಹೆಚ್ಚು ತೋರಿಸ್ತವೆ, ಅವುಗಳ ಉದ್ದೇಶ ಏನೆಂಬುದನ್ನು ನಾವು ಮುಖ್ಯವಾಗಿ ಗಮನಿಸಬೇಕಾಗುತ್ತೆ. c t ravi ವಿಚಾರ ಟಿ ಆರ್ ಪಿ ವಸ್ತು ಖಂಡಿತ ನಿಜ. ಹಾಗೆಂದು ಸಿ ಟಿ ರವಿಯನ್ನು ಹುತಾತ್ಮನನ್ನಾಗಿ ಬಿಂಬಿಸುವಂತಹ ಹಿಂದಿರೋ ಹುನ್ನಾರ ಇದೆಯಲ್ಲ, ಅದನ್ನು ನಾವು ಪ್ರಶ್ನೆ ಮಾಡಲೇಬೇಕಾಗುತ್ತೆ. ಸಿ ಟಿ ರವಿಯವರ ಬಚ್ಚಲು ಬಾಯಿ ಇದೇ ಮೊದಲೇನು ಇಂತಹ ಅಶ್ಲೀಲ ಹೇಳಿಕೆಗಳನ್ನು ಕೊಡ್ತಾ ಇಲ್ಲ. ಕೋಮುದ್ವೇಷದ ಭಾಷಣಗಳನ್ನು ಮೊದಲಿಂದಲೂ ಈತ ಮಾಡ್ತಾ ಬಂದಿದ್ದು ಉಂಟು. ತನ್ನ ಹೀನ ಸಂಸ್ಕಾರವನ್ನು ಈ ಹಿಂದೆಯೂ ಸದನದ ಒಳಗೆ ತೋರಿಸಿದ್ದುಂಟು. ಇದೇ ವರ್ಷದ ಜುಲೈ ಹನ್ ಹದಿನೈದರಂದು ನಿತ್ಯ ಸುಮಂಗಲಿಯರು ಎಂದು ವಿಧಾನ ಪರಿಷತ್ನಲ್ಲೇ ಈ c t ravi ಹೇಳಿಕೆ ನೀಡಿದರು.
ಕಂಪನಿಯಿಂದ ಬಂದಿಲ್ಲ.
ಕೆಲವರು ನಿತ್ಯ ಕೆಲವರು ನಿತ್ಯ ಸುಮಂಗಲಿಯರು ಇರ್ತಾರೆ.
ಟ್ರಾನ್ಸ್ಫರ್.
ಆ ನಿತ್ಯ ಸುಮಂಗಲಿಯವರು ಎಲ್ಲ ಅಧಿಕಾರ ಇರುತ್ತಾ ಅಲ್ಲಿಗೆ ಹೋಗ್ತಾರೆ. ಆ ನಿತ್ಯ ಸುಮಂಗಲಿಯವರು ಕೆಲವರು ಇದ್ದೇ ಇರ್ತಾರೆ, ಏನ್ ಮಾಡೋದು? ಎಲ್ಲ ಅಧಿಕಾರ ಇರುತ್ತೆ ಅಲ್ಲಿಗೆ ಹೋಗ್ತಾರೆ ನಿತ್ಯ ಸುಮಂಗಲಿಯರು.
ಏನ್ ಮಾಡೋದು? ಎಷ್ಟು ಬಂದ್ರು ನಿಮ್ಗೆ ಬೇಕಲ್ಲ, ಬೇರೆಯವ್ರಿಗೆ ಬಿಡೋದೇ ಇಲ್ಲ ನೀವು, ಬೇರೆಯವ್ರಿಗೆ ಏನು ಬಿಡೋದೇ ಇಲ್ಲಲ್ಲ.
ಆ ದೀರ್ಘ ಸುಮಂಗಲಿಯರು, ನಿತ್ಯ ಸುಮಂಗಲಿಯರು, ದೀರ್ಘ ಸುಮಂಗಲಿಯರು.
ಪಕ್ಷಾಂತರ ಮಾಡಿದಂತಹ BJP ಶಾಸಕ ಪುಟ್ಟಣ್ಣ ವಿಚಾರಕ್ಕೆ ರವಿ ಈ ಮಾತನ್ನು ಬಳಸಿದ್ರು. ನಿತ್ಯ ಸುಮಂಗಲಿ ಎಂಬುದಕ್ಕೆ ವೇಶ್ಯೆ ಎಂಬ ಅರ್ಥ ಕೂಡ ಇದೆ. ಇದನ್ನು Congress ನ ಉಮಾಶ್ರೀ ಮತ್ತು lakshmi hebbalkar ಅವರು ಪ್ರಶ್ನಿಸಿದಾಗ, ಅಕೋ ಇದು ಹಿಂದಿನಿಂದಲೂ ಬಳಸ್ತಿರುವಂಥ ಪದ ಎಂಬ ಸಮರ್ಥನೆಯನ್ನು ಈ c t ravi ನೀಡಿದರು. ಸ್ತ್ರೀ ತುಚ್ಛೀಕರಣದ ಪದಗಳನ್ನು ರಾಜಕಾರಣಿಗಳು ಮೊದಲಿನಿಂದಲೂ ಬಳಸ್ತಾ ಬಂದಿದ್ದಾರೆ. Congress ನವರು ಬಳಸಿದ್ದಾರೆ, ಬಿ ಜೆ ಪಿನವರು ಬಳಸಿದ್ದಾರೆ, ಜೆ ಡಿ ಎಸ್ನವರು ಬಳಸಿದ್ದಾರೆ.
ನಾನೇನು ಬಳೆ ತೊಟ್ಕೊಂಡಿಲ್ಲ ಎನ್ನುವುದು ಸಾಮಾನ್ಯ ಮೂದಲಿಕೆಯ ಬಳಕೆಯಾಗಿದೆ. ಇಂದು B J P Ashwath Narayana ಕೂಡ ನಾವೇನು ಬಳೆ ತೊಟ್ಟು ಕೂತಿಲ್ಲ ಅಂತ ಡಿ ಕೆ she ಅವರಿಗೆ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಮಹಿಳೆಯನ್ನು ನಿಂದಿಸಿರುವಂತಹ ವಿಚಾರವಾಗಿ ಪ್ರಕರಣ ಒಂದು ಕಡೆ ದಾಖಲಾಗಿದೆ. ಈಗ ಮತ್ತದೇ ಸ್ತ್ರೀ ನಿಂದಕ ಪದವನ್ನು Ashwath narayana ಅವರು ಬಳಸಿದ್ದಾರೆ. ಒಬ್ಬ ಹೆಣ್ಣು ತನ್ನ ಮೇಲೆ ಇಂತಹ ತುಚ್ಛವಾದ ಪದದಿಂದ ನಿಂದನೆ ಆಯಿತು ಎಂದಾಗ ಸಮಚಿತ್ತದಿಂದ ನೋಡಬೇಕಾದದ್ದು, ಅದು ಸಮರ್ಪಕ ತನಿಖೆಯಾಗಿ ಸತ್ಯ ಹೊರಬೀಳುವಂತೆ ಆಗ್ರಹಿಸಬೇಕಾದದ್ದು ನಾಗರಿಕ ಸಮಾಜದ ಕರ್ತವ್ಯ, ಅದು ಮಾಧ್ಯಮದ ಕರ್ತವ್ಯ ಕೂಡ ಹೌದು. ಆದರೆ lakhsmi hebbalkar ಅವರು ಸುಳ್ಳು ಹೇಳಿದ್ದಾರೆ ಎಂದು ಹೇಳುವ ಮಾತುಗಳಿಗೆ ಹೆಚ್ಚಿನ ಸ್ಪೇಸನ್ನು ನೀಡ್ತಾ ಹೋದರೆ ಅದು ಬೇಜವಾಬ್ದಾರಿಯ ವರ್ತನೆಯಾಗುತ್ತದೆ. ಮಾಧ್ಯಮಗಳು ಅದಕ್ಕೆ ಕುಮ್ಮಕ್ಕನ್ನು ಕೊಟ್ಟರೆ ಅದು ಬೇಜವಾಬ್ದಾರಿಯ ಪತ್ರಿಕೋದ್ಯಮ ಆಗುತ್ತೆ. ಇದರ ನಡುವೆ ಮತ್ತೊಂದು ಗಂಭೀರ ಆರೋಪ ಕೂಡ ಬಂದಿದೆ. c t ravi Hebbalkar ಅವರಿಗೆ ಪ್ರಾಸ್ಟಿಟ್ಯೂಟ್ ಎಂದು ಬಳಸಿರುವಂತಹ ಪದವನ್ನು ಕೆಲ ಮಾಧ್ಯಮಗಳು ಆರಂಭದಲ್ಲಿ ಬಿತ್ತರಿಸಿ ನಂತರದಲ್ಲಿ ಸೋಷಿಯಲ್ ಮೀಡಿಯಾದಿಂದ ಅಳಿಸಿ ಹಾಕಿವೆ ಎನ್ನಲಾಗ್ತದೆ. ಇದರ ಕುರಿತು ಕೂಡ ಗಂಭೀರ ತನಿಖೆ ಆಗಬೇಕಾಗಿದೆ. ಆದರೆ ಪ್ರಾಸ್ಟಿಟ್ಯೂಟ್ ಎಂದು ಬಳಸಿರುವುದು ಸ್ಪಷ್ಟವಾಗಿ ಕೇಳಿಸ್ತಿರುವಂತಹ ವಿಡಿಯೋ ತುಣುಕುಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಹರಿದಾಡ್ತಾ ಇದ್ದಾವೆ. B J P ಪರವಾದ ಧೋರಣೆಯಲ್ಲಿ ಮಾಧ್ಯಮಗಳು ವರದಿ ಮಾಡುವುದು ಇದೇ ಮೊದಲೇನೂ ಅಲ್ಲ. ಕರ್ನಾಟಕ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿ ಜೆ ಪಿಯ ಕೋಮು ಅಜೆಂಡಾಗಳನ್ನು ದಿನ ಬೆಳಗಾದರೆ ಮಾಧ್ಯಮಗಳು ನಿರಂತರ ತೋರಿಸಿದ್ರು ಕೂಡ B J P ಹೀನಾಯವಾಗಿ ಸೋಲನ್ನು ಕಂಡಿತು. ತೇಜಸ್ವಿ ಸೂರ್ಯ ಅವರು ಯಾವುದೋ ಒಂದು ವಿಡಿಯೋ ತುಣುಕನ್ನು, ಸುಳ್ಳು ವರದಿಯನ್ನು ಟ್ವೀಟ್ ಮಾಡಿದ ತಕ್ಷಣ ರಾಜ್ಯದಲ್ಲಿ ರಾಜ್ಯದಿಂದ ಹಿಡಿದು ರಾಷ್ಟ್ರಮಟ್ಟದ ಮಾಧ್ಯಮಗಳವರೆಗೂ ಆ ಆ ಟ್ವೀಟನ್ನು ಬಿತ್ತರಿಸ್ತವೆ. ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಕೂಗಲಾಗಿದೆ ಎಂದು B J P ವಿವಾದವನ್ನು ಎಷ್ಟ್ ಎಬ್ಬಿಸಿದ ತಕ್ಷಣ ಅದನ್ನು ನಿಜವೆಂಬಂತೆ ಮಾಧ್ಯಮಗಳು ತೋರಿಸಲು ಆರಂಭಿಸ್ತವೆ. ಹಿಂದೂಗಳ ಆಸ್ತಿಗಳನ್ನು ವಫ್ ಕಬಳಿಸ್ತಾ ಇದೆ, ಅದು ವಫ್ ಇದು ವಫ್ ಎಲ್ಲೆಲ್ಲೂ ವಫ್ ವಫ್ ಎಂಬುದು ಎಂದು B J P ಪ್ರಚಾರ ಮಾಡಿದರೆ ಅದರ ಸತ್ಯಾಸತ್ಯತೆಯನ್ನು ಪರಿಶೀಲಿಸದೆ ಬಿ ಜೆ ಪಿಯ ತಾಳಕ್ಕೆ ತಕ್ಕಂತೆ ಈ ಮಾಧ್ಯಮಗಳು ಕುಣಿತವೆ. c t ravi ವಿಚಾರದಲ್ಲೂ ಕೂಡ ಇದೇ ಪುನರಾವರ್ತನೆ ಆಗ್ತಿರೋದನ್ನು ನಾವು ಕಾಣ್ತಾ ಇದ್ದೀವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರನ್ನು ಹೇಳುವುದು ವ್ಯಸನ ಆಗಿದೆ ಎಂದು ರಾಜ್ಯಸಭೆಯಲ್ಲಿ ಕೇಂದ್ರ ಗೃಹ ಸಚಿವ amith shah ಅವರು ಹೇಳಿಕೆ ನೀಡಿದ್ರಿಂದ ಕರ್ನಾಟಕ ವಿಧಾನಮಂಡಲ ಅಧಿವೇಶನದಲ್ಲಿ ಪ್ರತಿರೋಧ ಉಂಟಾಯಿತು. ಅಂಬೇಡ್ಕರ್ ಅವರ ಪಟಗಳು ರಾರಾಜಿಸಿದ್ವು. ಅಂಬೇಡ್ಕರ್ ವಿಚಾರ ಚರ್ಚೆ ಆಗ್ತಿದ್ದಂಥ ಸಂದರ್ಭದಲ್ಲಿ ಅದರ ದಿಕ್ಕು ತಪ್ಪಿಸಲೆಂದೇ ಬಿ ಜೆ ಪಿಯವರು ಬೇರೆ ವಿವಾದ ಸೃಷ್ಟಿಸಿದ್ದಾರೆ ಎಂಬ ವಾದಗಳನ್ನು ಅನೇಕರು ಮಾಡ್ತಾ ಇದ್ದಾರೆ. ಅದು ಸತ್ಯವೂ ಕೂಡ ಇರಬಹುದೇನೋ. ಬಿ ಜೆ ಪಿಯ ಪ್ರತಾಪ್ ಸಾರಂಗಿ ಅವರನ್ನು Rahul Gandhi ತಳ್ಳಿದ್ರಿಂದ ಅವರಿಗೆ ಭಾರೀ ಪೆಟ್ಟಾಗಿದೆ ಎಂದು ವಿವಾದವನ್ನು ಎಬ್ಬಿಸಲಾಗಿದೆ. ಕ್ಷಣಾರ್ಧದಲ್ಲಿ ರಾಹುಲ್ ಅವರ ವಿಡಿಯೋವನ್ನು ತಿರುಚಿ ಟ್ವೀಟ್ ಕೂಡ ಮಾಡಲಾಗುತ್ತೆ. B J P ನಾಯಕರು ಸರಣಿ ಟ್ವೀಟ್ಗಳನ್ನು ಮಾಡ್ತಾರೆ. ಈಗ ರಾಜ್ಯದಲ್ಲಿ ಇಂತಹದ್ದೇ ವಿದ್ಯಮಾನ ನಾವು ಕಾಣ್ತಾ ಇದ್ದೀವಿ. ಸಿ ಟಿ ರವಿಯನ್ನು ಕೊಲೆ ಮಾಡಲು ಸಂಚು ರೂಪಿಸಲಾಗಿದೆ ಎಂದು ಅತಿರೇಕದ ಹೇಳಿಕೆಗಳನ್ನು B J P ನಾಯಕರು ಕೊಡ್ತಿದ್ದಾರೆ. ಇದೆಲ್ಲವೂ ಅಂಬೇಡ್ಕರ್ ವಿಚಾರದ ಕುರಿತು ಎದ್ದಿರುವಂತಹ ಚರ್ಚೆಯನ್ನು ತಿರುಚಲು ಬಿ ಜೆ ಪಿಗೆ ವರ್ತಿಸ್ತಾ ಇದೆ ಎನ್ನುವುದು ಕೂಡ ಆಸ್ಪದವನ್ನು ನೀಡ್ತಾ ಇದೆ. ಆದರೆ ಸಿ ಟಿ ರವಿಯವರ ಸಂಸ್ಕಾರ ಮಾತ್ರ ಈ ಪ್ರಕರಣದಿಂದ ಚರ್ಚೆಗೆ ಬಂದಿರುವುದಂತೂ ಅಕ್ಷರಶಃ ಸತ್ಯ. ಮಾಧ್ಯಮಗಳು ತೋರಿಸುವುದು ನಿಜವೋ ಸ ಸತ್ಯ ಬೇರೊಂದು ಇರುತ್ತದೆ ಎಂಬುದನ್ನು ಈ ನಾಡಿನ ಜನ ವಿವೇಚನೆಯಿಂದ ಸ್ವೀಕರಿಸ್ತಾರೆ, ನೋಡ್ತಾರೆ ಎಂಬುದಂತೂ ಕೂಡ ಅಷ್ಟೇ ಸತ್ಯ. ಇದಕ್ಕೆ ಪೂರಕವಾಗಿ ಒಂದು ಅನುಭವವನ್ನು ಹೇಳಿ ನನ್ನ ಮಾತನ್ನು ಮುಗಿಸುವೆ. ಹಾಸನದಲ್ಲಿ ಇತ್ತೀಚೆಗೆ Congress ನಡೆಸಿದಂತಹ ಜನಕಲ್ಯಾಣ ಸಮಾವೇಶದ ವರದಿಗಾಗಿ ನಮ್ಮ ತಂಡ ಕೂಡ ಹೋಗಿತ್ತು. ಅದರಲ್ಲಿ ನಾನು ಕೂಡ ಇದ್ದೆ. ಜನರ ಅಭಿಪ್ರಾಯಗಳನ್ನು ವಿಡಿಯೋ ಮಾಡಿಕೊಂಡು ಪ್ಯಾಕ್ ಮಾಡೋ ಸಂದರ್ಭದಲ್ಲಿ ನಮ್ಮ ಚಾನೆಲ್ ನೋಡಿ ಒಬ್ಬ ಮುದುಕಪ್ಪ ನಮ್ಮ ಹತ್ರ ಬಂದ, ಮಾತು ನಾನು ಕೂಡ ಮಾತಾಡ್ತೀನಿ, ರೆಕಾರ್ಡ್ ಮಾಡ್ಕೊಳ್ಳಿ ಅಂದ. ಇಲ್ಲ ಗೌಡ್ರೆ, ಎಲ್ಲ ರೆಕಾರ್ಡ್ ಮುಗಿದೋಗಿದೆ, ಸಾಕು ಅನ್ನಿಸ್ತಾ ಇದೆ, ಅದಕ್ಕೆ ಹೊರಡ್ತಾ ಇದೀವಿ ಅಂತ ಹೇಳಿದ್ರು. ಆ ಅಜ್ಜನಿಗೆ ನಮ್ಮಂಥ ಚಿಕ್ಕ ಡಿಜಿಟಲ್ ಮಾಧ್ಯಮಗಳ ಜನಪರ ಧೋರಣೆಗಳು ಪರಿಚಯ ಇರಲಿಕ್ಕೆ ಸಾಧ್ಯ ಇಲ್ಲ. ನಾವು ವಿಡಿಯೋ ಮಾಡಿಕೊಳ್ಳಲ್ಲ ಅಂತ ಹೇಳಿದ್ದಕ್ಕೆ ಆತನಿಗೆ ಸಿಟ್ಟು ಬಂತು. ಏನು ನೀವು ಬಿ ಜೆ ಪಿಯವರ, ಯಾಕೆ ಇಲ್ಲಿಗೆ ಬಂದಿದ್ದೀರಿ, ನನ್ನ ಮಾತು ತಗೋ, ನೀವು ಟಿ ವಿಯವರೆಲ್ಲ BJP ಪರ ಅಂತ ಆ ಅಜ್ಜ ಹೇಳಿದ್ರು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಅವರ ಮಾತು ಕೇಳಿ ನನಗೆ ಕೋಪ ಬರಲಿಲ್ಲ. ಬಿ ಜೆ ಪಿಯ ಕಾರ್ಯತಂತ್ರಗಳನ್ನು, ಕೋಮುವಾದಗಳನ್ನು ಜನರ ಮನಸ್ಸಿನಲ್ಲಿ ಪ್ರತಿಸ್ಥಾಪಿಸಲು ಮುಖ್ಯವಾಹಿನಿ ಮಾಧ್ಯಮಗಳು ಎಷ್ಟೇ ಬಾಯಿ ಬಡ್ಕೊಂಡ್ರೂ ಕೂಡ ಜನರಲ್ಲಿ ಒಂದು ರೀತಿಯ ಎಚ್ಚರಿಕೆ ಕೆಲಸ ಮಾಡ್ತಾ ಇದೆ ಎಂಬುದು ಆ ಮುದುಕಪ್ಪನವರ ಮಾತಿನಿಂದ ನನಗೆ ಅರ್ ಅರಿವಾಯಿತು. ಜನಕ್ಕೆ ಬೇಕಾಗಿರುವುದು ಶಾಂತಿ ನೆಮ್ಮದಿಯೇ ಹೊರತು ವಿಷ ಬಿತ್ತುವಂತಹ ಸಿದ್ಧಾಂತವಂತೂ ಖಂಡಿತ ಅಲ್ಲ. ಮಾಧ್ಯಮಗಳು BJP ಪರ ಕೆಲಸ ಮಾಡ್ತಿವೆ ಎಂಬ ಮನೋಭಾವ ಜನರಲ್ಲಿ ಯಾವತ್ತೋ ಬಂದ್ಬಿಟ್ಟಿದೆ. ಮುಖ್ಯವಾಹಿನಿ ಮಾಧ್ಯಮ ವಿರೋಧಿ ಚಳುವಳಿ ಕಳೆದೊಂದು ದಶಕದಿಂದ ನಡೆಯುತ್ತಿರೋದ್ರಿಂದ ಅದರ ಪರಿಣಾಮಗಳು ಈಗ ಕಾಣಿಸ್ತಾ ಇದ್ದಾವೆ. ಜನಸಾಮಾನ್ಯರಿಗೂ ಕೂಡ ಮಾಧ್ಯಮಗಳು ಜನಪರವಿಲ್ಲ ಎಂಬ ಎಚ್ಚರಿಕೆ ಸದಾ ಜಾಗೃತವಾಗಿಟ್ಟಿರುವುದಂತೂ ಖಾತ್ರಿ. ನಿಮಗೇನಿಸುತ್ತೆ ಕಮೆಂಟ್ ಮಾಡಿ. ನಮಸ್ಕಾರಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.